Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಶ್ರಾವಣ ಮಾಸದಲ್ಲಿ ಬರುವಂತಹ ಮೊದಲನೇ ಹಬ್ಬವಾದ ನಾಗರ ಪಂಚಮಿ ಯಾವತ್ತು, ಹಾಗೆ ಈ ನಾಗಪಂಚಮಿ ಹಬ್ಬದ ದಿವಸ ಯಾವ ಸಮಯದಲ್ಲಿ ನಾವು ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ನಾಗಪಂಚಮಿ ಅನ್ನೋದು ಭಾರತದ ಹಲವಾರು ಭಾಗಗಳಲ್ಲಿ ಹಿಂದೂಗಳು ಆಚರಿಸುವಂಥ ಒಂದು ಹಬ್ಬ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಈ ಹಬ್ಬವನ್ನು ಶ್ರಾವಣದ ಮೊದಲನೇ ಹಬ್ಬ ಅಂತ ಕರೀತಾರೆ. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿ ದಿನ ಈ ನಾಗಪಂಚಮಿಯನ್ನು ಆಚರಣೆ ಮಾಡಲಾಗುತ್ತೆ. ಈ ಹಬ್ಬದ ದಿನ ನಾಗದೇವತೆಗಳನ್ನು ಪೂಜೆ ಮಾಡಲಾಗುತ್ತೆ. ಜೊತೆಗೆ ಪೂಜೆ ಅಂಗವಾಗಿ ದೇವಸ್ಥಾನಗಳಿಗೆ, ಹುತ್ತಗಳಿಗೆ ಭೇಟಿ ನೀಡಿ ನಮ್ಮೆಲ್ಲರನ್ನ ಕೆಡುಕುಗಳಿಂದ ರಕ್ಷಣೆ ಮಾಡುವಂಥ ಆ ನಾಗಪ್ಪನನ್ನು ಬೇಡಿಕೊಂಡು ನಾಗಪ್ಪನಿಗೆ ಹಾಲು ಮತ್ತು ಬೆಳ್ಳಿ ಆಭರಣಗಳನ್ನು ಅರ್ಪಿಸ್ತಾರೆ. ಜೊತೆಗೆ ಈ ಹಬ್ಬವನ್ನು ಅಣ್ಣ ತಂಗಿಯರ ಹಬ್ಬ ಅಂತ ಕೂಡ ಕರೀತಾರೆ. ಹುತ್ತಕ್ಕೆ ತನಿ ಎರೆದು, ಅಂದರೆ ಹಾಲೆರೆದು ಆ ಹುತ್ತದ ಮಣ್ಣನ್ನು ತಗೊಂಡು ಬಂದು ಅಣ್ಣನ ಬೆನ್ನಿಗೆ ಆ ಹುತ್ತದ ಮಣ್ಣನ್ನು ಹಚ್ಚಿ ಅಣ್ಣ ತಂಗಿಯರ ಬಂಧ ಶಾಶ್ವತವಾಗಿರಲಿ ಅಂತ ಬೇಡ್ಕೊತಾರೆ. ಹಾಗಾದರೆ ಇಷ್ಟೊಂದು ಪ್ರಾಮುಖ್ಯತೆ ಇರುವಂತಹ ಈ ನಾಗಪಂಚಮಿ ಈ ವರ್ಷ ಯಾವ ದಿನಾಂಕದಂದು ಬಂದಿದೆ, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅಂತ ಇವಾಗ ತಿಳ್ಕೊಳ್ಳೋಣ. ನಾಗಪಂಚಮಿ ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಯಲ್ಲಿ ಆಗಸ್ಟ್ ಒಂಬತ್ತನೇ ತಾರೀಕು ಶುಕ್ರವಾರದ ದಿನ ಬಂದಿದೆ. ಇನ್ನು ಪಂಚಮಿ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತೆ, ಹಾಗೆ ಶುಭ ಮುಹೂರ್ತ ಯಾವುದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಾಗಪಂಚಮಿ ತಿಥಿ ಶುರುವಾಗುವಂಥದ್ದು ಆಗಸ್ಟ್ ಒಂಬತ್ತನೇ ತಾರೀಕು ಶುಕ್ರವಾರದ ದಿನ ಬೆಳಗಿನ ಜಾವ ಹನ್ನೆರಡು ಗಂಟೆ ಮೂವತ್ತಾರು ನಿಮಿಷಕ್ಕೆ ಆರಂಭವಾಗಿ ಆಗಸ್ಟ್ ಹತ್ತನೇ ತಾರೀಕು ಬೆಳಗಿನ ಜಾವ ಮೂರು ಗಂಟೆ ಹದಿನಾಲ್ಕು ನಿಮಿಷಕ್ಕೆ ಈ ಪಂಚಮಿ ತಿಥಿ ಅಂತ್ಯವಾಗತ್ತೆ. ಸಂಪೂರ್ಣವಾಗಿರುವಂತಹ ಪಂಚಮಿ ತಿಥಿ ಏನಿದೆ ಅದು ಆಗಸ್ಟ್ ಒಂಬತ್ತನೇ ತಾರೀಕು ಶುಕ್ರವಾರದ ದಿನ ಬಂದಿರೋದ್ರಿಂದ ನಾವು ನಾಗಪಂಚಮಿಯನ್ನು ಆಗಸ್ಟ್ ಒಂಬತ್ತನೇ ತಾರೀಕು ಆಚರಣೆ ಮಾಡಬೇಕಾಗತ್ತೆ. ಇನ್ನು ನಾಗಪಂಚಮಿ ಪೂಜೆಯನ್ನು ಮಾಡೋದಕ್ಕೆ ಶುಭ ಮುಹೂರ್ತವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಆಗಸ್ಟ್ ಒಂಬತ್ತನೇ ತಾರೀಕು ಶುಕ್ರವಾರದ ದಿನ ಬೆಳಗ್ಗೆ ಆರು ಗಂಟೆ ಮೂರು ನಿಮಿಷದಿಂದ ಎಂಟು ಗಂಟೆ ಮೂವತ್ತೈದು ನಿಮಿಷದವರೆಗೂ ಕೂಡ ತುಂಬಾ ಒಳ್ಳೆಯ ಸಮಯ ಇದೆ. ಆ ಸಮಯದಲ್ಲಿ ನೀವು ಮನೆಯಲ್ಲಾಗಲಿ ನಾಗಪ್ಪನ ಪೂಜೆ ಮಾಡ್ಬೋದು ಅಥವಾ ಹುತ್ತಕ್ಕೆ ಹೋಗಿ ತನಿ ಎರಿಬೋದು. ಇನ್ನು ಸಂಜೆವರೆಗೂ ಕೂಡ ನಿಮಗೆ ಸಮಯ ಇರುತ್ತೆ ನಾಗಪಂಚಮಿದು. ಆದರೆ ಶುಭ ಮುಹೂರ್ತ ಅನ್ನೋದು ಆರು ಗಂಟೆಯಿಂದ ಎಂಟೂವರೆವರೆಗೂ ಇರುತ್ತೆ. ಆ ಟೈಮಲ್ಲಿ ಮಾಡಿದ್ರೆ ಒಳ್ಳೆಯದು. ಆ ಟೈಮಲ್ಲಿ ಮಾಡೋದಕ್ಕಾಗಲಿಲ್ಲ ಅಂದರೆ ರಾಹುಕಾಲದಲ್ಲಿ ಬಿಟ್ಟು ಬೇರೆ ಸಮಯದಲ್ಲಿಯೂ ಕೂಡ ನೀವು ನಾಗರಕಲ್ಲಿಗಾಗಿರ್ಬೋದು ಅಥವಾ ಹುತ್ತಕ್ಕಾಗಿರ್ಬೋದು ತನಿಯನ್ನು ಎರಿಬೋದು. ಇನ್ನು ನಾಗಪ್ಪನ ಪೂಜೆ ಮಾಡೋರು ಆದಷ್ಟು ಉಪವಾಸ ಇದ್ದು ಹೋಗಿ ತನಿ ಎರೆದು ಆನಂತರ ನೀವು ಉಪಹಾರವನ್ನು ಸೇವನೆ ಮಾಡ್ಬೋದು. ನಾಗಪ್ಪನ ಪೂಜೆಯನ್ನು ತುಂಬ ಮಡಿಯಿಂದ ಮಾಡಬೇಕಾಗತ್ತೆ.
ನಾಗಪಂಚಮಿ ದಿನ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಒಗ್ಗರಣೆ ಹಾಕೋದು ಅಥವಾ ಎಣ್ಣೆಯಲ್ಲಿ ಕರಿಯೋ ಅಂಥದ್ದು, ಬಾಣಲಿಯಲ್ಲಿ ಹುರಿಯೋ ಅಂಥದ್ದು ಇದ್ಯಾವುದನ್ನು ಮಾಡಬಾರ್ದು. ಇನ್ನು ಗರ್ಭಿಣಿಯರು ಈ ಪೂಜೆಯನ್ನು ಮಾಡೋದಕ್ಕೆ ಹೋಗಬೇಡಿ. ಇನ್ನು ನಾಗಪಂಚಮಿ ಪೂಜೆಯನ್ನು ಯಾವ ರೀತಿ ಸರಳವಾಗಿ ಮನೆಯಲ್ಲಿ ಆಚರಣೆ ಮಾಡ್ಬೋದು ಅಂತ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮತ್ತೊಂದು ಪೂಜಾ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.